ಎಲ್ಲ ನನ್ನ ಅಭಿಮಾನಿಗಳಿಗೆ ನಮಸ್ಕಾರ. ಅಭಿಮಾನಿಗಳೇ ನಮಸ್ಕಾರ. ನನ್ನ ಅಭಿಮಾನಿಗಳು ಹಾಯ್ ಹಾಯ್ ಹಲೋ ಹಲೋ hi. ಎಲ್ಲ ಅಭಿಮಾನಿಗಳಿಗೆ ನಮಸ್ಕಾರ. ನಾನು ಈಗ ಮೈಸೂರು ಬ್ಯಾಲೆನ್ಸ್ ತೋರಿಸ್ತಿದ್ದೀನಿ. ಎಲ್ಲರೂ ಮೈಸೂರು ಅರಮನೆ ಎಲ್ಲರೂ ನೋಡಿ. ನಮ್ಮ ಸೊರಬ ತಾಲೂಕಿನವರು ಪಾಪ ಯಾರು ನೋಡಿರಲಿಲ್ಲ. ತುಂಬ ತುಂಬ ನೋಡ್ಕೊಳ್ಳಿ. ಇನ್ಸ್ಟಾಗ್ರಾಮಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ. ಹಾಯ್ ನೋಡಿ, ಮೈಸೂರು ಅರಮನೆ ಚೆನ್ನಾಗಿದೆ. ಒಳ್ಳೆ ಲೈಟ್ ಬಿಟ್ಟದಕ್ಕೂ ಅದಕ್ಕೂ ಒಳ್ಳೆ ಸಖತ್ತಾಗಿದೆ. ಎಲ್ಲ ನನ್ನ ಅಭಿಮಾನಿಗಳೆಲ್ಲ, ಇನ್ಸ್ಟಾಗ್ರಾಮ್ ಅಭಿಮಾನಿಗಳೆಲ್ಲ ನೋಡ್ರಿ, ಎಂಜಾಯ್ ಮಾಡಿ.
ಏನು ಬೇಡ, ಕೇಕ್ ಬೇಡ ನಂಗೆಲ್ಲ.
ಅಮ್ಮ ಅಮ್ಮ ಮೈಸೂರು ಅರಮನೆ ಬಂದಿದ್ದೀನಿ ತಂಗಿ. ನಮ್ಮ ಮೈಸೂರು ಅರಮನೆ ಬಂದಿದ್ದೀನಮ್ಮ. ನೋಡ್ರಿ ನೋಡ್ರಿ ನೋಡ್ರಿ. ನೋಡಿ ಎಲ್ಲರೂ ದಯವಿಟ್ಟು ಪ್ಲೀಸ್. ನಮ್ಮೂರು ಹೇಮಣ್ಣ, ಮೈಸೂರು ಅರಮನೆ ಬಂದಿದ್ದೀನಣ್ಣ. ನಮ್ಮ ಕೆರೆಬೇಟೆ ನಮ್ಮ ಗೌರಿಶಂಕರ್ ಸರ್ ಅರಮನೆ ಅರಮನೆ. ನಮ್ಮ ಉಳಿವೆ ಡೈರೆಕ್ಟರ್ ಸರ್ ಎಲ್ಲ ಬಂದಿದ್ದೀನಿ ಸರ್. ಹಾಯ್ ಎಲ್ಲರಿಗೂ ನಮಸ್ಕಾರ. ಮೈಸೂರು ಅರಮನೆ ಮೈದಾನದಲ್ಲಿದ್ದೀನಿ ತಂಗಿ. ಮೈಸೂರು ಅರಮನೆ ಬಂದಿದ್ದೀನಿ. ಎಲ್ಲ ನಮ್ಮ ಸೊರಬ ತಾಲೂಕರು ಪಾಪ ಮೈಸೂರು ಅರಮನೆ ನೋಡಿಲ್ಲ, ಸುಮಾರು ಜನ ನೋಡಿ ಪಾಪ. ಎಲ್ಲ ನನ್ನ ಇನ್ಸ್ಟಾಗ್ರಾಮ್ ಅಭಿಮಾನಿಗಳೆಲ್ಲ ನೋಡಿ. ನಮಸ್ಕಾರ ಎಲ್ಲರಿಗೂ. ಚೆನ್ನಾಗದೀರಾ ಅಂದ್ಕೊಂಡಿದ್ದೀನಿ. ಹಂಗೆ ಲೈಕ್ ಕೊಡಿ, ಕಮೆಂಟ್ ಕೊಡಿ, ಲೈಕ್ ಕೊಡಿ. ನಿಮಗೆ ಜೈ. ನೂರ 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 ಒಂದು ನಮಸ್ಕಾರಗಳು.
ಬ್ಯಾಡ್ದಾಗ ಕಮೆಂಟ್ ಕೊಡೋರಿಗೂ ಒಳ್ಳೆ ನಮಸ್ಕಾರ ಹೇಳ್ತೀನಿ. ಅಣ್ಣಂದಿರ, ನೀವು ಮನಸ್ಸಿಂದ, ಒಳ್ಳೆ ಮನಸ್ಸಿಂದ, ನಿಮಗೆ ಮನಸ್ಸು ಅನ್ನೋದೊಂದು ಲವ್ ಅನ್ನೋದೊಂದು ಇದ್ದರೆ ಲೈಕ್ ಕೊಡಿ, ಕಮೆಂಟ್ ಕೊಡಿ. ಮೊದಲೇ ನಮ್ಮ ಯಶ್ ಸಾರ್ ಹೇಳಿದ್ದಾರೆ ಒಂದು ಡೈಲಾಗ್, ಅದು ಡೈಲಾಗ್ ಸೂಪರ್ ಇದೆ. ಅದು ಹೇಳ್ಬಿಟ್ರೆ ಉರ್ಕನವ್ರು ಉರ್ಕೊನ್ಬೇಕು, ನಾವು ಬೆಳೆಯೋರು ಬೆಳೀತಾನೆ ಇರಬೇಕು. ದುಶ್ಮನ್ ಕಾಯ ಅಂದ್ರೆ ಊರು ತುಂಬ ಆಯ, ನಮಗೆ ಅವೆಲ್ಲ ಲೆಕ್ಕಕ್ಕಿಲ್ಲ, ಮಾಡೋದು ಮಾಡಲೇಬೇಕು, ನಮ್ಮ ಪಾಲಿಸಿ. ನೀವು ಕಟ್ ಕಮೆಂಟ್ ಕೊಡೋರು ಕೊಡ್ತಾನೆ ಇರಿ, ನಮಗೆ ನೋ ಟೆನ್ಷನ್. ದುಶ್ಮನ್ ಇದ್ರೇ ಬೆಳೆಯೋಕ್ಕೆ ಸಾಧ್ಯ. ನೀವು ದುಶ್ಮನ್ಗಳು ಹಂಗೇ ಇರ್ರಿ, ನಾವು ಬೆಳೀತಾ ಹೋಗ್ತೀವಿ. ಲೈಕ್ ಕೊಡಿ, ಕಮೆಂಟ್ಸ್ ಕೊಡಿ, ಎಲ್ಲರಿಗೂ ಅಭಿನಂದನೆಗಳು. ಮತ್ತು ಬೇಡದಾಗ ಕಮೆಂಟ್ ಕೊಡೋರಿಗೆ ಹೇಳೋದು ಇಷ್ಟೇ, ನೀವು ಚೆನ್ನಾಗಿರಿ. ನೀವು ಎಷ್ಟು ಕಮೆಂಟು ಕೊಟ್ಟರೆ ನಮಗೂ ಒಳ್ಳೇದೇ, ಪರವಾಗಿಲ್ಲ, ನೀವು ನಿಮ್ಮಿಷ್ಟ. Okay, all the best, bye bye.